ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಲ್ಬಾಗಲ್ ತಾಲೂಕಿನ ಗುಮ್ಕಲ್ ಪಂಚಾಯತಿಗೆ ಸಂಬಂಧಪಟ್ಟಂಥ ಒಂದು ಹಳ್ಳಿ ಎಡಹಳ್ಳಿಯಲ್ಲಿ ಬೆಳಗಿನ ಜಾವ ಒಂದು ಐದು ಗಂಟೆಗೆ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ನಮ್ಮ ಬಾಬುಲಾಚಾರಿ ಅನ್ನೋ ಒಬ್ಬ ವ್ಯಕ್ತಿ ಅವರ ಹೆಂಡತಿ ಸಮೇತ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ಹೋಗ್ಬೇಕಾದ್ರೆ ಒಂದು ಐದು ಗಂಟೆ ಸಮಯದಲ್ಲಿ ಒಂದಷ್ಟು ಕಿಡಿಗೇಡಿಗಳು ಅವ್ರ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಅವರು ಸತ್ತೋಗಿದ್ದಾರೆ ನಡೀರಿ ಅಂತ ಹೇಳ್ಬಿಟ್ಟು ಇವರು ಹೊಟ್ಟೋಗಿದ್ದಾರೆ. ಆ ಒಂದು ವ್ಯಕ್ತಿ ಪ್ರಾಣಾಪಾಯದಿಂದ ಬದುಕುಳಿದು ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಟ್ ಆಗಿ ಒಂದು ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ. ಇದರ ಒಂದು ವಿರುದ್ಧವಾಗಿ ನಾವೊಂದು ಎಫ್ ಐ ಆರ್ ಮಾಡೋದಕ್ಕೆ ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ನ ಬಂದಾಗ ಆ ಒಂದು ಎಫ್ ಐ ಆರ್ನ ತೊಗೊಂಡು ಮಾಡಿದ್ದಾರೆ. ಈ ದಿನ ನಾವು ಇದನ್ನು ಈ ಒಂದು ಯಾರು ಅಪರಾಧ ಕೃತ್ಯಗಳನ್ನ ಮಾಡಿರೋ ಯಾರು ಮಾಡಿದ್ದಾರೆ ಅಟೆಂಪ್ಟು ಮರ್ಡ್ರು, ಅವ್ರ ಮೇಲೆ one not one not nine section attempt ಮರ್ಡ್ರನ್ನ ಈ ಒಂದು ಸೆಕ್ಷನ್ನ ಹಾಕಬೇಕು ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ಗೆ ನಾವು ಬಂದಾಗ ಇದೇ ಒಂದು ಸಮಯಕ್ಕೆ ನಮ್ಮ ಅದೃಷ್ಟ ನಮ್ಮ ಕೋಲಾರ ಎಸ್ ಪಿ ಅವರು ಇದೇ ಸ್ಟೇಷನಲ್ಲಿ ಇರೋದ್ರಿಂದ ಈ ದಿನ ನಾವು ಅವರು ಅವರ ಒಂದು ಬಳಿ ನಾವು ಇದನ್ನು ರಿಕ್ವೆಸ್ಟ್ ಮಾಡಿದಾಗ ಅವರು ಖಂಡಿತವಾಗ್ಲೂ ಈ ಒಂದು ಕೇಸು ಅಟೆಂಪ್ಟು ಮರ್ಡ್ರೇನೇ ಇದು. ಸೊ ಹಾಗಾಗಿ ನಾವು ಒನ್ not nine ನಾವು ಅಟೆಂಪ್ಟು ಮರ್ಡರ್ ಕೇಸಲ್ಲಿ ನಾವು ಈ ಒಂದು ಸೆಕ್ಷನ್ ಅಳವಡಿಸಿ ಅವ್ರನ್ನ ಇಮಿಡಿಯೇಟಾಗಿ ನಾವು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ ಅನ್ನೋ ಒಂದು ಭರವಸೆ ನಮ್ಗೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಆ ಒಂದು ವ್ಯಕ್ತಿ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಬಿಟ್ಟು ಹೊಟ್ಟೋಗಿದ್ದಾರೆ. ಅಕಸ್ಮಾತ್ ಸತ್ತೇ ಹೋಗಿದ್ರು ಆ ವ್ಯಕ್ತಿ, ಈ ದಿನ ಇಬ್ಬರು ಹೆಣ್ಮಕ್ಳವ್ರಿಗೆ ಆ ಇಬ್ಬರು ಹೆಣ್ಮಕ್ಳ ಪರಿಸ್ಥಿತಿ ಇವತ್ತು ಏನಾಗ್ತಿತ್ತು? ಬಡಪಾಯಿ ಕುಟುಂಬ, ಅವರೊಂದು ಟೀ ದುಕಾನ್ ಇಟ್ಕೊಂಡಿದ್ದಾರೆ. ಟೀ ಮಾರುವಂಥ ವ್ಯಕ್ತಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಂಥ ಬಡತನದಿಂದ ಬಂದಿದ್ದಾರೆ ಅಂತೇಳಿ. ಈ ಥರ ನಮ್ಮ ನಮ್ಮ ಪೊಲೀಸ್ನವರು ಎಸ್ ಪಿ ಅವರು ಪ್ರತಿ ಸಲನೂ ಹೇಳ್ತಾನೆ ಇರ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಅಪರಾಧಗಳ ಕೃತ್ಯಗಳು ಕಡಿಮೆ ಆಗಬೇಕು ಅಂತಂದರೆ ಎಲ್ಲ ಸಾರ್ವ ಸಾರ್ವಜನಿಕ ಜನರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ. ಈ ಥರ ಅಟೆಂಪ್ಟ್ ಮರ್ಡರ್ ಮಾಡಿರುವಂಥವ್ರಿಗೆ ಕಠಿಣವಾದಂತಹ ಒಂದು ಶಿಕ್ಷೆಗಳನ್ನ ಕೊಟ್ಟಾಗ ಮಾತ್ರನೇ ಈ ಒಂದು ಅಪರಾಧಗಳು ಕಡಿಮೆ ಆಗೋದಕ್ಕೆ ಸಾಧ್ಯ ಇರುತ್ತೆ. ಅದು ಬಿಟ್ಟು ನಾವೇನಾದರೂ ಕಡಿಮೆ ಸೆಕ್ಷನ್ಗಳನ್ನ ನಾವು ಕೊಟ್ಟು ಅವ್ರಿಗೆ ಒಂದು ದಿನದಲ್ಲಿ ಬೇಲಾಗುವಂಥ ಸೆಕ್ಷನ್ ನಾವೇನಾದರೂ ಹಾಕೋದಾದರೆ ಅವ್ರಿಗೆ ಯಾವುದೇ ಥರದ ಒಂದು ಭಯ ಭಕ್ತಿ ಇರೋದಿಲ್ಲ. ಸೊ ಹಾಗಾಗಿ ಎಸ್ ಪಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಒನ್ not nine ಸೆಕ್ಷನ್ನ ನಾವೀಗ ಅಪ್ಲೈ ಮಾಡ್ತಾ ಇದ್ದೀವಿ. ಅವರು ಎಲ್ಲೇ ಇದ್ರೂ ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.